ಜಾತ್ಯತೀತ ಅನ್ನುವ ಮಾತುಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇರ್ತೇವೆ. ಇವತ್ತು ಬಹುಶಃ ಅದನ್ನು ಪಾಲಿಸಬೇಕಾದ ದಿನಗಳು ಬಂದಿವೆ ಅಂತ ಅನ್ನಿಸ್ತಾವೆ. ಯಾರು ಈ ದೇಶದ ವ್ಯವಸ್ಥೆಯನ್ನು ಒಪ್ಪುವುದಿಲ್ಲವೋ, ಯಾರು ಈ ದೇಶದ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿಲ್ಲವೋ, ಯಾರು ಈ ದೇಶದ ವಿರುದ್ಧವೇ ಯಾವಾಗಲೂ ಯೋಚನೆ ಮಾಡ್ತಿರ್ತಾರೋ ಅದನ್ನು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಅದು ವ್ಯವಹಾರದ ದೃಷ್ಟಿಯಲ್ಲಿರಬಹುದು, ಆಡಳಿತದ ದೃಷ್ಟಿಯಿಂದ ಇರಬಹುದು, ಅಥವಾ ದಾಳಿ ಮಾಡುವ ದೃಷ್ಟಿಯನ್ನು ಇಟ್ಟುಕೊಂಡು ಮಾಡುವಂತಹ ದೇಶ ವಿರುದ್ಧ ದೇಶದ್ರೋಹದ ಕೆಲಸಗಳಿರಬಹುದು. ಇಂಥವರ ಜೊತೆಗೆ ನಾವು ಯಾವುದೇ ಸಂಬಂಧಗಳನ್ನು ಇಟ್ಟುಕೊಳ್ಳುವುದಿಲ್ಲ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮತನವನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡುವುದಕ್ಕೆ ಇದೊಂದು ಸಂದರ್ಭ. ಎಷ್ಟೋ ಸರ್ತಿ ನನಗೆ ಇದರಲ್ಲಿ ಏನೂ ಸುಖ ಕಾಣಲಿಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು ಆಯ್ಕೆ ಮಾಡಿಕೊಂಡೆ, ಇನ್ನೊಂದು ಬದುಕಿನ ಶೈಲಿಯನ್ನು ಆಯ್ಕೆ ಮಾಡಿಕೊಂಡೆ. ಈ ಬದುಕಿನ ಶೈಲಿಯನ್ನು ಅನುಭವಿಸೇ ಇಲ್ಲದೆ, ಅಥವಾ ಅದರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನವನ್ನೇ ಮಾಡದೆ, ಅಥವಾ ಅದರಲ್ಲಿ ಏನಿದೆ ಅಂತ ಒಳಪುಟವನ್ನು ತೆರೆದೇ ನೋಡದೆ ನಾವು ಅದರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ ದಿನಗಳು ಈ ಹಿಂದೆ ಕಳೆದು ಹೋಯಿತು. ಆದರೆ ಈಗ ಮತ್ತೆ ಅದನ್ನು ಮರುಕಳಿಸಿ ನೋಡುವಂತಹ ಒಂದು ಅವಕಾಶ ಸಿಕ್ಕಿದೆ.